Hi all, welcome to Jyothi vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನನ್ನ ಮಗಳಿಗೆ ಹಾರ್ಲಿಕ್ಸ್ ಪೌಡರು ಅಂದರೆ ಜೂನಿಯರ್ ಹಾರ್ಲಿಕ್ಸು ತೊಗೊಂಡು ಬರ್ತಾ ಇದೆ. ಸೊ ಅದನ್ನು ಮಾಡ್ತಾ ಇಲ್ಲ ನಾನು, ತುಂಬ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಔಟ್ಸೈಡ್ದು ತುಂಬಾ ಏನೇನೋ ಟಿವಿಲಿ ನ್ಯೂಸಲ್ಲಿ ತುಂಬಾ ಏನೇನೋ ಬರ್ತಾ ಇದೆ. ಸೊ ಹಂಗಾಗಿ ಬೇಡ, ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ತುಂಬ ದಿನದಿಂದ ನಾನು ಮನೆಯಲ್ಲೇ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಯಾವಾಗ ನನ್ನ ಕೈಲಿ ಮಾಡೋಕ್ಕಾಗ್ತಿಲ್ಲ, ಟೈಮ್ ಸಿಗ್ತಿಲ್ಲ ಅಂದಾಗ ನಾನು ಔಟ್ಸೈಡಿಂದ ತರಿಸ್ತಾ ಇದ್ದೆ. ಅದು ಬೇಡ ಅಂತ ಅನಿಸುತ್ತೆ ಅಂತ ಅನ್ನಿಸ್ತು. ಸೊ ಹಂಗಾಗಿ ನೆನ್ನೆ ಸ್ವಲ್ಪ ಎಲ್ಲ Dryfruits ಎಲ್ಲ ತೊಗೊಂಬಂದ್ರು. ಏನು ರೀ ಸಪ್ಪ, Dryfruits ಅಷ್ಟು ಕಾಸ್ಟ್ಲಿ ಆಗೋಗಿದೆ. ನಿಜವಾಗ್ಲೂ ಡ್ರೈ ಫ್ರೂಟ್ಸ್ನ ತೊಗೊಳ್ಳೋದೇ ತುಂಬ ಕಷ್ಟ. 2000 ಆಗೋಗಿದೆ Dryfruits ನಾವು ತೊಗೊಂಬರೋಕ್ಕೆ. ಎಷ್ಟು ಇಲ್ಲ, ಜಾಸ್ತಿನೇ ಇಲ್ಲ, ಅಷ್ಟು ಕಾಸ್ಟ್ಲಿ ಆಗೋಗಿದೆ. ಸರಿ ಅಂತ ಅಂದ್ಬಿಟ್ಟು ಡ್ರೈ ಫ್ರೂಟ್ಸಲ್ಲಿ ಅಂದರೆ ಇದೊಂಥರ ಹಾರ್ಲಿಕ್ಸ್ ಪೌಡರ್ ಥರನೇ ಫುಲ್ಲು ನಟ್ಸು, Dryfruits, ಎಲ್ಲ ಥರ ಡ್ರೈ ಫ್ರೂಟ್ಸು ಮತ್ತು ತುಂಬ ಇದರಲ್ಲಿ ತುಂಬ ಫೈಬರ್ ಕಂಟೆಂಟು, ಪ್ರೋಟೀನ್ಸು ತುಂಬಾ ಇರುತ್ತೆ. ಸೊ ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು, ಮೈ ಗಟ್ಟಿ ಬರುತ್ತೆ ಅನ್ನೋ ರೀಸನ್ಗೋಸ್ಕರ ಅಷ್ಟೇ. ಮತ್ತು ಇನ್ನೊಂದು ಸೀಡ್ಸ್ಗಳು ಎಲ್ಲ ನಾನು ಇದು ಮಾಡ್ತಾಯಿದ್ದೀನಿ. ಪಂಪ್ಕಿನ್ ಸೀಡ್ಸು ಮತ್ತು ಸೂರ್ಯಕಾಂತಿ ಬೀಜ, ಈ ರೀತಿ ಎಲ್ಲ ಏನೇ ನಾನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ಈಗ ನಾವು ಔಟ್ಸೈಡ್ ಏನೇ ತೊಗೊಂಡು ಮಾಡೋದಕ್ಕೆ ತುಂಬಾ ಭಯ ಆಗುತ್ತೆ ನಿಜವಾಗ್ಲೂ. ಏನೇನೋ ನ್ಯೂಸಲ್ಲಿ ಟಿವಿಲೆಲ್ಲ ಬರ್ತಾ ಇದೆ, ಅದೇನೋ ಚಿಪ್ಸ್ ತಿಂದು ಮಗು ಇದಾಯಿತು. ನಿಜವಾಗ್ಲೂ ಹೇಳ್ತೀನಿ, ನಾನು ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ ನನ್ನ ಮಗಳಿಗೆ. ಔಟ್ಸೈಡು ಬರೀ ಫ್ರೂಟ್ಸು, ಈ ಥರ ನನ್ನ ಮನೇಲಿ ಏನಾದರೂ ಸ್ನ್ಯಾಕ್ಸು ಈ ಥರನೇ ನಾನು ಮಾಡಿಕೊಡ್ತೀನಿ ಆಲ್ಮೋಸ್ಟು. ಮೊದಲೆಲ್ಲ ನಾನು ಜಾಸ್ತಿ ಮನೇಲಿ ಮಾಡ್ಕೋತಾ ಇದ್ದೆ. ಈಗ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ನಾನು ಏನೂ ಅಷ್ಟು ಮಾಡೋದಕ್ಕೆ ಹೋಗ್ತಾ ಇಲ್ಲ, ಸ್ವಲ್ಪ ನೆಗ್ಲಿಜೆನ್ಸಿ ಮಾಡಿದೆ. ಆಮೇಲೆ ಅನಿಸ್ತು, ಇಲ್ಲ ಸ್ವಲ್ಪ ಟೈಮ್ ಇದು ಮಾಡ್ಕೊಂಡಾದರೂ ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಅನ್ನಿಸ್ತು. ಹಂಗಾಗಿ ಇನ್ನೆಲ್ಲ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅನ್ಕೋತಾ ಇದ್ದೀನಿ. ಈಗ ನಾನು ಇದಕ್ಕೆ ಬಂದು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜಲ್ಲೂ ಅಷ್ಟೇ ಕಬ್ಬಿಣಾಂಶ ತುಂಬಾ ಇರುತ್ತೆ, ತುಂಬಾ ಒಳ್ಳೆಯದು ಮಕ್ಕಳಿಗೆ. ಮೈ ಗಟ್ಟಿ ಬರುತ್ತೆ, ಸ್ಟ್ರೆಂತ್ ಇರ್ತಾರೆ, ಮತ್ತು ಸುಸ್ತಾಗೋದು, ಮತ್ತು ತುಂಬಾ ಇಮ್ಯುನಿಟಿ ಪವರ್ ತುಂಬಾ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಇದು ಬೆಟರ್ ಆಪ್ಷನ್ನು. ಇಲ್ಲಿ ನಾನು ಕಡಲೆ ಬೀಜ ತೊಗೊಂಡು ಅದನ್ನ ನೀಟಾಗಿ ಫ್ರೈ ಮಾಡಿಕೊಂಡೆ. ಅದನ್ನ ಫ್ರೈ ಮಾಡಿಕೊಂಡು ಸ್ವಲ್ಪ ಅದು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟೆ. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು ಅದು, ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ರೋಸ್ಟ್ ಆಗಬೇಕು. ಯಾಕಂದರೆ ನಾವು ಜೋರಾಗಿ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ, ಬಟ್ ಒಳಗಡೆ ನೀಟಾಗಿ ಫ್ರೈ ಆಗಿರಲ್ಲ. ಹಂಗಾಗಿ ನೆಕ್ಸ್ಟ್ ನಾನು ಇಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ಎಲ್ಲ ಒಂದು ಕಾಲು ಕಾಲು ಕಪ್ಪಷ್ಟು ಅಷ್ಟೇ ತೊಗೊಂಡಿದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋಣ, ಆಮೇಲೆ ಬೇಕಾದರೆ ಪೌಡ್ರ್ ಆಗೋಗಿದ ತಕ್ಷಣ ಮಾಡ್ಕೋಬೋದು. ಸೊ ನಾನಿದು ಬಂದು ಒಂದು 15 ಡೇಸ್ಗೆ ಮಾಡ್ಕೋತಾ ಇದ್ದೀನಿ. ನಾನು ಒಂದೊಂದು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೋತಿದ್ದೀನಿ ಅಷ್ಟೇ. ಸೊ ಎಲ್ಲ ಸೀಡ್ಸು ಮತ್ತು ಇದೇನು Dryfruits ಎಲ್ಲ ಹಾಕ್ತಿರೋದ್ರಿಂದ ಸೊ ಹೆವಿ ಅನಿಸ್ಬಾರ್ದು ಮಕ್ಕಳಿಗೆ. ಒಂದು ಸ್ಪೂನ್ ಕೊಟ್ರು ಅವ್ರಿಗೆ ಜೀರ್ಣಿಸ್ಕೊಳ್ಳೋ ಶಕ್ತಿನೂ ಇರುತ್ತೆ, ಹಾಗೆಯೇ ಒಳ್ಳೆ ಪೋಷಕಾಂಶನೂ ಸಿಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಇಲ್ಲಿ ನೋಡಿ, ನಾನು ಒಂದು ಕಾಲು ಕಪ್ಪಷ್ಟು ಬಾದಾಮಿ ತೊಗೊಂಡು ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡಿಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಗೋಡಂಬಿ ಹಾಕೋತಾ ಇದ್ದೀನಿ. ಇದು ಬೇಗ ಸಿದೋಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಆಲ್ಮೋಸ್ಟ್ ಎಲ್ಲದೂ ಅಷ್ಟೇ ನೀವು ಫ್ರೈ ಮಾಡ್ಕೋಬೇಕಾದ್ರೆ ಸ್ಲಿಮ್ಮಲ್ಲಿ ಇಟ್ಬಿಟ್ಟೆ ಮಾಡ್ಕೊಳ್ಳಿ, ಬೇಗ ಸೀದೋಗಲ್ಲ ಮತ್ತು ನೀಟಾಗಿ ರೋಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದು ಚಿಕ್ಕ ಮಕ್ಕಳಿಂದ ನೀವು 2 ವರ್ಷ ಮಗುವಿಂದ ದೊಡ್ಡವ್ರಿಗೂ ಕೊಡ್ಬೋದು, ನಾವು ಕೂಡ ಕುಡಿಬೋದು, ತುಂಬಾ ಒಳ್ಳೆಯದು. ನೆಕ್ಸ್ಟು ನಾನು ವಾಲ್ನಟ್ನ ಸೇರಿಸ್ಕೋತಾ ಇದ್ದೀನಿ. ವಾಲ್ನಟ್ ಕೂಡ ಒಂದು 4ರಿಂದ 5 ತೊಗೊಂಡಿದ್ದೀನಿ ಅಷ್ಟೇ. ಅದನ್ನು ಕೂಡ ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಪಿಸ್ತಾ, ಇದನ್ನು ಕೂಡ ಒಂದು ಕಾಲು ಕಪ್ಪಷ್ಟು ಹಾಕ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಸೇಮ್ ಕ್ವಾಂಟಿಟಿಯಲ್ಲೇ ಇರಲಿ, ನೋಡಿಕೊಂಡು ಮಾಡ್ಕೊಳ್ಳಿ. ಸೊ ನಿಮ್ಮ ಮನೇಲಿ ಏನೇನಿರುತ್ತೋ ಅದನ್ನೆಲ್ಲ ಉಪಯೋಗಿಸ್ಬೋದು. Dryfruits ಆಗಿರಲಿ ಅಥವಾ ಕಾಳುಗಳಲ್ಲೂ ಕೆಲವೊಬ್ಬರು ಮಾಡ್ತಾರೆ, ಬಟ್ ಹಾಲ್ಗೆಲ್ಲ ಮಿಕ್ಸ್ ಮಾಡ್ಕೊಂಡಾಗ ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಾನು ಅದನ್ನೇನು ಸೇರಿಸ್ತಾ ಇಲ್ಲ. ಮತ್ತು ಇಲ್ಲಿ ನೋಡಿ, ಪಂಪ್ಕಿನ್ ಸೀಡ್ಸು ಮತ್ತು ವಾಟರ್ ಮಿಲನ್ ಸೀಡ್ಸು ಎರಡು ತೊಗೊಂಡಿದ್ದೀನಿ ನಾನು. ಇದಕ್ಕೆ ನಾನೇನು ಸೂರ್ಯಕಾಂತಿ ಬೀಜ ಏನು ಸೇರಿಸ್ಕೋತಾ ಇಲ್ಲ, ಇಷ್ಟು ಸಾಕು ಅನ್ನಿಸ್ತು. ಹೆವಿ ಅನ್ಸಿದ್ರೆ ಅವ್ರಿಗೆ ಕುಡಿಯೋದಕ್ಕೆ ಒಂದು ಸ್ವಲ್ಪ ಇದು ಅನಿಸುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸೊ ನಿಮ್ಮ ಹತ್ರ ಎಲ್ಲ ಇದ್ದರೆ ಆಲ್ಮೋಸ್ಟ್ ಒಂದು 2-3 ಸ್ಕಿಪ್ ಮಾಡ್ಕೋಬೋದು, ಇಲ್ಲಾಂದರೆ ಕಡಿಮೆ ಕಡಿಮೆ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಡು ಹಾಕೋಬೋದು. ಇದು ಕೂಡ ಎರಡೂ ಸೇರಿಸಿ ನಾನು ಒಂದು ಕಾಲು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದು ನೀಟಾಗಿ ರೋಸ್ಟ್ ಮಾಡಿಕೊಂಡು ಪಕ್ಕಕ್ಕೆಲ್ಲ ಒಂದು ಪ್ಲೇಟಲ್ಲಿ ನಾನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೋತಾ ಇದ್ದೀನಿ. ನೆಕ್ಸ್ಟು ನಿಮಗೆ ಗೊತ್ತಿರೋಂಗೆ ಮಕ್ಕನ ಅದೇ ತಾವರೆ ಬೀಜ ಇರುತ್ತಲ್ವ, ಇದನ್ನು ಕೂಡ ಅಷ್ಟೇ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಸ್ನ್ಯಾಕ್ಸ್ ರೀತಿಲಿ ರೋಸ್ಟ್ ಮಾಡಿನೂ ಕೊಡ್ಬೋದು. ಸೊ ಇಲ್ಲ ಅಂದರೆ ಈ ರೀತಿ ನೀವು ಮಕ್ಕಳು ತಿಂತಾ ಇಲ್ಲ, ಕೆಲವೊಂದು ಮಕ್ಕಳು ತಿನ್ನೋದಿಲ್ಲ, ಸೊ ಹಂಗಾಗಿ ಈ ಥರ ಪೌಡ್ರ್ ಮಾಡಿ ಕೊಟ್ಬಿಟ್ರೆ ಆರಾಮಾಗಿ ಮಕ್ಕಳು ತಿಂತಾರೆ, ಗೊತ್ತಾಗೋದೇ ಇಲ್ಲ ಅವರಿಗೆ. ಸೊ ಇದನ್ನು ಕೂಡ ನೀಟಾಗಿ ರೋಸ್ಟ್ ಮಾಡಿಬಿಟ್ಟು ಇದನ್ನು ಕೂಡ ನಾನು ಸೇರಿಸ್ಕೋತಾ ಇದ್ದೀನಿ. ಆಲ್ಮೋಸ್ಟು ಮಕ್ಕಳಿಗೆ ನಾವು ಏನೇ ಕೊಡಲಿ ಸ್ವಲ್ಪ ಚೆನ್ನಾಗಿರೋ ಅಂಥದ್ದೇ ಕೊಡಬೇಕು ಅಂತಲೇ ಬಯಸ್ತೀವಿ ಎಲ್ಲರೂ ಅಷ್ಟೇ. ಸೊ ಅದು ಔಟ್ಸೈಡ್ ಯಾವ್ಯಾವ ರೀತಿ ಮಾಡಿರ್ತಾರೋ ಗೊತ್ತಿಲ್ಲ, ಹಂಗಾಗಿ ಔಟ್ಸೈಡ್ ತೊಗೊಂಬರೋದು ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಅದು ಈ ಕಾಲದಲ್ಲಿ ಮ್ಯಾಗಿಯಿಂದ ಏನೋ ಆಯಿತು, ಒಂದೊಂದು ಒಂದೊಂದು ರೂಲ್ಸ್ಗಳು ಬರ್ತಾನೆ ಇರುತ್ತೆ, ಏನಾದರೂ ಒಂದು ಇನ್ಸಿಡೆಂಟ್ ಗೊತ್ತಾಗ್ತಾನೆ ಇರುತ್ತೆ. ಅದು ನೋಡಿ ಎಲ್ಲ ಭಯ ಆಗುತ್ತೆ, ಹೆಂಗಪ್ಪ ಔಟ್ಸೈಡ್ ಫುಡ್ ಕೊಡೋದು ಅಂತಂದ್ಬಿಟ್ಟು. ಹಂಗಾಗಿ ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಕಷ್ಟ ಆದರೂ ಪರವಾಗಿಲ್ಲ, ಮನೇಲಿ ಏನಿದೆಯೋ ಅದನ್ನೇ ತಿನ್ನಿಸೋದು ಬೆಟರು ಅನಿಸ್ಬಿಡತ್ತೆ. ಹಾಗೆಯೇ ಇಲ್ಲಿ ನಾನು ಕಡಲೆ ಬೀಜ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಇದನ್ನ ಸ್ವಲ್ಪ ಹೊತ್ತು ಹಾರಕ್ಕೆ ಬಿಟ್ಬಿಡಬೇಕು. ಫುಲ್ಲು ಕಂಪ್ಲೀಟಾಗಿ ಹಾರಿದ ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಯಾಕಂದರೆ ಇದು ಬಿಸಿಲಿ ಸ್ವಲ್ಪ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಬಿಸಿಲೇ ಗ್ರೈಂಡ್ ಮಾಡೋದಕ್ಕೆ ಹೋಗಬೇಡಿ.
ಹಾಗೆಯೇ ನಾನು ಈ ನಡುವೆ ಕೆಲಸದಲ್ಲಿ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಎಲ್ಲದನ್ನು ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ. ಆದರೂ ಮೇಂಟೈನ್ ಮಾಡ್ತಾಯಿದ್ದೀನಿ, ಮೇಂಟೈನ್ ಮಾಡಲೇಬೇಕು, ಇಲ್ಲ ಅಂದರೆ ಆಗೋದಿಲ್ಲ. ಸೊ ಹಾಗಾಗಿ ನನಗೆ ಕೆಲಸದ ಜೊತೆಗೆ ಅಥವಾ ಮಗು ನೋಡ್ಕೊಳ್ಳೋ ಜೊತೆಗೆ ಮನೇನ ಎಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಅಪ್ಪ ಅಂತಂದರೆ, ಕ್ಲಾಸ್ಗೂ ಕೂಡ ಹೋಗಬೇಕಲ್ವ, ಹಂಗಾಗಿ ಸ್ವಲ್ಪ ಬೆಳಗ್ಗೆನೇ ಬೇಗ ಎದ್ದೊಳ್ತೀನಿ. ಎದ್ದು ನಾನು ನಮ್ಮ ಮನೆಯವರು 8 ಓ ಕ್ಲಾಕ್ಗೆಲ್ಲ ಹೋಗಬೇಕಾಗತ್ತೆ ಆಫೀಸ್ಗೆ, ಅವ್ರ ಮನೆ ಬಿಡಬೇಕಾಗತ್ತೆ. ಸೊ ಹಂಗಾಗಿ ನಾನು ಬೇಗನೆ ಟಿಫನ್ ಎಲ್ಲ ಮುಗಿಸಿ ಅವ್ರ ಬಾಕ್ಸ್ಗೆ, ಅವ್ರ ಬಟ್ಟೆಯಿಂದ ಆಗಿರ್ಬೋದು, ಪ್ರತಿಯೊಂದು ಬೆಳಗ್ಗೆ ನನಗೆ ತುಂಬಾ ರಿಸ್ಕ್ ಇರುತ್ತೆ. ಹಂಗಾಗಿ ನನಗೆ ಬೆಳಗ್ಗೆ ಹೊತ್ತು ಎಷ್ಟೋ ಸಲ ವೀಡಿಯೋಸು ಶೂಟ್ ಮಾಡ್ಕೋಬೇಕು ಅನ್ಕೋತೀನಿ, ಬಟ್ ಆಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ನಾನು ನೈಟು ಪಾತ್ರೆ ಎಲ್ಲ ವಾಶ್ ಮಾಡಿ, ಕಿಚನೆಲ್ಲ ಕ್ಲೀನ್ ಮಾಡಿ, ಆಲ್ಮೋಸ್ಟ್ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಬೆಳಗ್ಗೆನೇ ಬೇಗ ಎದ್ದು ಅವ್ರು ಟಿಫನ್ ಮಾಡಿರೋಗಿರ್ಬೋದು, ಮಗುಗೆ ಹಾಲು ಕೊಟ್ಟು, ಅಥವಾ ಅವ್ರ ಬಟ್ಟೆ ಅದು ಇದು ಅಂತ ಇದ್ದೇ ಇರುತ್ತೆ. ಅವ್ರು ಹೋಗೋವರೆಗೂ, ಕೆಲ್ಸಕ್ಕೆ ಹೋಗೋವರೆಗೂ ಕೆಲಸಗಳು ಇದ್ದೇ ಇರುತ್ತೆ. ಅವ್ರು ಹೋಗಾದ್ಮೇಲೆ ನಾನು ಸ್ಟಾರ್ಟ್ ಮಾಡ್ಕೊಳ್ಳೋದು. ಮತ್ತು ನಾವು ಅಡುಗೆ ಮಾಡಿರೋ ಪಾತ್ರೆ ಆಗಿರ್ಬೋದು, ಮತ್ತು ತಿರ್ಗಾ ಮಗುಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಕಸ ಗುಡಿಸಿ, ಮನೆ ಒರೆಸಿ, ಮತ್ತು ಆಚೆ ತೊಳೆದು ರಂಗೋಲಿ ಹಾಕಿ, ಪೂಜೆ ಇದ್ದರೆ ಪೂಜೆ ಮಾಡಿಕೊಂಡು, ಈ ರೀತಿ ಎಲ್ಲ ಮಾಡಿಕೊಂಡು 11 ಓ ಕ್ಲಾಕ್ ಅಷ್ಟರಲ್ಲಿ ನಾನು ಟಿಫನ್ನು ಎಲ್ಲ ಆಗಿರಬೇಕು, ಮಗುದು ಎಲ್ಲ ತಿನ್ನಿಸ್ಕೊಂಡು ಅವಳನ್ನ ಕರ್ಕೊಂಡು ನಾನು ಕ್ಲಾಸಿಗೆ ಹೊರ್ಟೋಗ್ತೀನಿ. ಅಲ್ಲಿ ಒಂದು 3, 3:30 ಆಗೋಗುತ್ತೆ ನನ್ನ ಮನೆಗೆ ಬರೋಷ್ಟರಲ್ಲಿ, 4 ಆಗೋಗಿರುತ್ತೆ. ಮತ್ತೆ ತಿರ್ಗಾ ಬಂದು ಊಟ ಮಾಡಿಸಿ, ಇವಳನ್ನ ಇದು ಮಾಡ್ಕೊಂಡು ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಮತ್ತೆ ತಿರ್ಗಾ ಅವಳನ್ನ ನಿದ್ದೆ ಮಾಡಿಸಿ ಮಲಗಿಸಿ, ತಿರ್ಗಾ ನಾನು ಈವ್ನಿಂಗು ನನಗೆ 5:30, 6ಗೆಲ್ಲ ಮಗು ಎದ್ದೊಳ್ತಾಳೆ, ಅಷ್ಟೊತ್ತೇ ಆಗೋಗುತ್ತೆ. ನಾನು ಸಣ್ಣ ಪುಟ್ಟ ಅದು ಇದು ಅಂತ ಕೆಲಸ ಮಾಡಿಕೊಂಡ್ರು ಕೂಡ. ಮತ್ತು 6ಗೆ ನಾನು ತಿರ್ಗಾ ನೈಟಿಗೆ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಅಡುಗೆ ಸ್ಟಾರ್ಟ್ ಮಾಡಿಕೊಂಡು ಮಗುಗೆ ಹಾಲೆಲ್ಲ ಕೊಟ್ಟು ಅವಳ ಜೊತೆ ಸ್ವಲ್ಪ ಇದು ಮಾಡಿಕೊಂಡು, ಮತ್ತೆ ತಿರ್ಗಾ ಈವ್ನಿಂಗ್ ನನಗೆ ಬಟ್ಟೆ ಒಗೆದಿದ್ರೆ ಅದು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದಾಗಿರ್ಬೋದು, ಅಥವಾ ಹಿಂಗೆ ಕೆಲಸಗಳಂತೂ ಇದ್ದೇ ಇರುತ್ತೆ. ಮತ್ತು ನನ್ನ ಕ್ಲಾಸ್ದು ನೋಟ್ಸು ಮಾಡೋದಾಗಿರ್ಬೋದು, ಈ ಸಣ್ಣ ಪುಟ್ಟ ಪೂಜೆ ಏನಾದರೂ ಇದ್ದರೆ ಬೆಳಗ್ಗೆ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ನನಗೆ ಏನಾದರೂ ಒಂದು ಕೆಲಸ ಬಂದೇ ಬರುತ್ತೆ, ನನಗೆ ಟೈಮ್ ಸಿಕ್ಕೋದೇ ಇಲ್ಲ. ಹಂಗಾಗಿ ನಾನು ಆಲ್ಮೋಸ್ಟ್ ನನಗೆ ವೀಡಿಯೋಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಯಾವಾಗಾದ್ರೂ ನಾನು ಟೈಮ್ ಸಿಕ್ಕಿದಾಗೆಲ್ಲ ವೀಡಿಯೋಸ್ ಮಾಡಿದರೆ ಅದನ್ನ ಎಡಿಟಿಂಗ್ ಮಾಡ್ಕೊಂಡು, ಟೈಮ್ ಸಿಕ್ಕಿದಾಗೆಲ್ಲ ನಾನು ಎಡಿಟಿಂಗ್ ಮಾಡ್ಕೋತಾ ಇರ್ತೀನಿ. ಎಡಿಟಿಂಗ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ಕೊತಾ ಇರ್ತೀನಿ. ಈ ರೀತಿ ನನಗೆ ಮಾಡ್ಕೋತಾ ಇರ್ತೀನಿ. ಸೊ ನನಗೆ ಆರ್ಡ್ರುಗಳು ಸಿಕ್ಕಿದಾಗ ನನಗೆ ಆಲ್ಮೋಸ್ಟ್ ನನಗೆ ಹತ್ರ ಲೊಕೇಶನ್ಸ್ ಇದ್ದರೆ ನನ್ನ ಮಗಳನ್ನ ಕರ್ಕೊಂಡು ಹೊರ್ಟೋಗ್ತೀನಿ, ಅವಳು ಇರ್ತಾಳೆ. ಇಲ್ಲ ಅಂದರೆ ನನಗೆ ಆಲ್ಮೋಸ್ಟ್ ವೀಕೆಂಡ್ಸಲ್ಲಿ ಏನಾದರೂ ನಂಗೆ ಆರ್ಡ್ರುಗಳು ಬರ್ತಾಯಿದೆ ಅಂತಂದಾಗ ನಮ್ಮ ಮನೆಯವ್ರಿಗೆ ಕೊಟ್ಬಿಡ್ತೀನಿ, ಅವರು ಅವಳನ್ನ ಹೆಂಗೋ ಮ್ಯಾನೇಜ್ ಮಾಡ್ತಾರೆ. ಸೊ ಈ ರೀತಿ ಹೆಂಗೋ ಮ್ಯಾನೇಜ್ ಆಗ್ತಾಯಿದೆ. ಇದೇನೇ ನನ್ನ ರೊಟೀನ್ ಆಗೋಗಿದೆ ಈ ನಡುವೆ. ಈ ರೀತಿ ಎಲ್ಲ ನಾನು ಮ್ಯಾನೇಜ್ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಪೌಡ್ರ್ ಈ ರೀತಿ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ದಿನಕ್ಕೆ ಒಂದು 2 ಟೈಮ್ಸ್ನೇ ಹಾಲಲ್ಲಿ ಬೆರೆಸಿ ಕೊಡಿ, ತುಂಬಾ ಒಳ್ಳೆಯದು, ತುಂಬ ಗಟ್ಟಿ ಬರುತ್ತೆ ಮೈ, ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದು. ಟೈಟ್ ಕಂಟೈನರೆಲ್ಲ ಹಾಕ್ಬಿಟ್ಟು ಸ್ಟೋರೇಜ್ ಮಾಡ್ಕೋಬೋದು, ಆರಾಮಾಗಿ 1 ಮಂತ್ನು ನಾವು ಆರಾಮಾಗಿ ಉಪಯೋಗಿಸ್ಕೋಬೋದು. ಸೊ ನನ್ನ ಮಗಳಿಗೂ ಕೂಡ ಕೊಡ್ತಾಯಿದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Thanks for watching. Bye bye.